ಮೊನ್ನೆನೂ ಸಹ ಯಾರೋ ಮಾತನಾಡಿದ್ದಾರೆ, ಐದಾರು ತಿಂಗಳಲ್ಲಿ ಕೃಷಿ ವಿದ್ಯಾ ವಿಶ್ವವಿದ್ಯಾನಿಲಯ ಘೋಷಣೆ ಆಯ್ತಷ್ಟೇ. ಯಾಕೆಂದ್ರೆ ಅವ್ರು ಬರೀ ಘೋಷಣೆ ಮಾಡೋದೇ ಇಲ್ಲ, ಸೊ ಆ ಚಾಲನೆ ಸಿಗ್ಬೇಕಲ್ಲ ಅಂತ. ನಿಮ್ಗೆ ಇನ್ನೊಂದು ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಶಿವಮೊಗ್ಗ ಯೂನಿವರ್ಸಿಟಿಯನ್ನ ಕಳೆದ ಶಿವಪ್ಪ ನಾಯಕ ಹೆಸರಿನಲ್ಲಿ ಮಾಡಿದಾಗ ಎರಡು ಸಾವಿರದ ಎಂಟರಲ್ಲಿ ಯಡಿಯೂರಪ್ಪನವರು ಘೋಷಣೆ ಮಾಡ್ತಾರೆ. ಆದರೆ ಎರಡು ಸಾವಿರದ ಎಂಟರ ನಂತರ ಅವರ ಆಡಳಿತ ಅವಧಿನಲ್ಲಿ ಅದಕ್ಕೆ ಯಾವುದೇ ಥರದ ಒಂದು ಚಾಲನೆ ಸಿಕ್ಕಲ್ಲ. ಎರಡು ಸಾವಿರದ ಹದಿಮೂರನಲ್ಲಿ ಮಾನ್ಯ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಯಾಗಿ ಕಾಗೋಡು ತಿಮ್ಮಪ್ಪನವರ ಜಿಲ್ಲೆಯ ಉಸ್ತುವಾರಿ ಸಚಿವರಾದಾಗ ಎಲ್ಲ ಥರದ ಶಕ್ತಿಯನ್ನು ತುಂಬಿ ಚಾಲನೆಯನ್ನು ಕೊಟ್ಟರು. ರೈತರ ಬಗ್ಗೆ ಏನೆಲ್ಲ ಕಾಳಜಿ ಇರ್ತಕ್ಕಂಥವ್ರು ಮಾತ್ರ ಇಂಥ ಕೆಲಸವನ್ನ ಮಾಡ್ಲಿಕ್ಕೆ ಸಾಧ್ಯ. ಕೆಲವರು ಘೋಷಣೆಯಲ್ಲೇ ಕಾಲ ಕಳೀತಾರೆ, ಕೆಲವರು ಕೆಲಸ ಮಾಡಿ ಕಳೀತಾರೆ. ಇಷ್ಟೇ ವ್ಯತ್ಯಾಸ. ನಾನು ಇದನ್ನ ಟೀಕೆ ಮಾಡ್ಲಿಕ್ಕೆ ಹೋಗಲ್ಲ. ಇವತ್ತು ಬರಗಾಲ ಬಂತು ಮೊದಲನೇ ವರ್ಷ, ಕೇಂದ್ರ ಸರ್ಕಾರ ಕೊಡದೇ ಇದ್ರು ನಾವು ಕೊಡ್ಲೇಬೇಕು ಅನ್ನೋ ಒಂದು ಪಟ್ಟು ಹಿಡ್ದು ಮಾನ್ಯ ಮುಖ್ಯಮಂತ್ರಿಯವರು ನನಗೆ ಕೃಷ್ಣ ಬೈರೇಗೌಡರಿಗೆ ಹತ್ತು ಸಾರಿ ಕಳಿಸಿದ್ರು. ಕೇಂದ್ರ ಸರ್ಕಾರದ ಮಂತ್ರಿಗಳ ಹತ್ರ, ಹಣಕಾಸಿನ ಸಚಿವರ ಹತ್ರ ಹತ್ತು ಬಾರಿ ಕಳಿಸಿದ್ರು, ಕೊಡ್ಲಿಲ್ಲ. ಕೊನೆಗೆ ಸುಪ್ರೀಂ ಕೋರ್ಟ್ಗೆ ಎ ಜಿ ಕರೆದು ಸುಪ್ರೀಂ ಕೋರ್ಟ್ಗೆ ದಾವಾ ಹಾಕ್ಬೇಕು ಅಂತೇಳಿ ಕೇಸ್ ಹಾಕಿ ಮೂರ್ ಸಾವಿರದ ನಾನೂರ ಐವತ್ನಾಲ್ಕು ಕೋಟಿಯನ್ನ ಕೇಂದ್ರ ಸರ್ಕಾರದಿಂದ ರಿಲೀಸ್ ಮಾಡಿಸಿ ಕೊಟ್ಟಂತ ಕೀರ್ತಿ ನಮ್ಮ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರಿಗೆ ಸಲ್ಲಬೇಕು.